ಅರೆ ಅರೆ ತಮ್ಮ, ವಿಚಾರ ಸಾಗರ ಮಂಥನ ಮಾಡುವ ಅಭ್ಯಾಸ ಇಟ್ಕೊಳ್ಬೇಕು. ಬೆಳಗ್ಗೆ ಬೆಳಗ್ಗೆ ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಿ ಅನೇಕ ಹೊಸ ಹೊಸ ಅಂಶಗಳು ಬುದ್ಧಿಯಲ್ಲಿ ಬರುತ್ತದೆಯಂತೆ ತಮ್ಮ. ತಾಳ್ಮೆ ಎಂಬುದು ವಜ್ರದ ಹಾಗೆ, ಅಪ್ಪಿತಪ್ಪಿ ಕಳೆದುಕೊಂಡರೂ ಸಂಪಾದಿಸುವುದು ಬಹಳ ಕಷ್ಟ. ನಾವು ಆದಷ್ಟು ತಾಳ್ಮೆಯಿಂದಿರೋಣ. ಆಗ ಜನರಿಗೆ ನಮ್ಮ ಮೇಲಿನ ನಂಬಿಕೆ ವಜ್ರದಷ್ಟು ದೃಢವಾಗುವುದರಲ್ಲಿ ಅನುಮಾನವೇ ಇಲ್ವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಒಬ್ಬ ತಂದೆ ಏನನ್ನ ತಿಳಿಸುತ್ತಾರೋ ಅದನ್ನೇ ಕೇಳಬೇಕು, ಬಾಕಿ ಈ ಪ್ರಪಂಚದನ್ನು ಏನು ಹೇಳ್ತಾರೋ ಅದನ್ನು ಕೇಳಬಾರ್ದು. ಸಂಘದ ಸಂಭಾಲನೆಯನ್ನು ಮಾಡ್ಕೋಬೇಕು. ಯಾರು ಚೆನ್ನಾಗಿ ಓದ್ತಾರೆ, ಧಾರಣೆ ಮಾಡ್ತಾರೆ, ಅವರ ಸಂಘವನ್ನೇ ಮಾಡಬೇಕು. ಆಗ ಸ್ಥಿತಿ ಫಸ್ಟ್ ಕ್ಲಾಸ್ ಆಗಿಬಿಡುತ್ತೆ. ಕೆಲವು ಮಕ್ಕಳ ಸ್ಥಿತಿಯನ್ನು ನೋಡಿ ತಂದೆಗೆ ವಿಚಾರ ಬರುತ್ತೆ, ಡ್ರಾಮಾ ಸ್ವಲ್ಪ ಪರಿವರ್ತನೆ ಆಗುತ್ತೆ. ಆದರೆ ನಂತರ ಹೇಳ್ತಾರೆ, ಇದು ರಾಜಧಾನಿಯು ಸ್ಥಾಪನೆ ಆಗ್ತಿದೆ. ಓಂ ಶಾಂತಿ. ಒಬ್ಬರೇ ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಓದಿಸ್ತಾರೆ. ಬಾಕಿ ಮನುಷ್ಯರು ಏನೆಲ್ಲವನ್ನ ಓದಿಸುತ್ತಾರೋ ತಿಳಿಸುತ್ತಾರೋ ಅದನ್ನು ನೀವು ಕೇಳುವ ಅಥವಾ ಹೇಳುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದೊಂದೇ ಈಶ್ವರೀಯ ವಿದ್ಯಾಭ್ಯಾಸವಾಗಿದೆ. ನೀವು ಒಬ್ಬ ಈಶ್ವರನಿಂದ ಮಾತ್ರ ಓದಬೇಕು. ತಂದೆಯು ಏನನ್ನ ಓದಿಸ್ತಾರೋ ಅದನ್ನ ಈ ಬಾಯಿಂದ ಓದಬೇಕು.
ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಏನು ತಿಳಿಸುತ್ತೇನೆಯೋ ಅದನ್ನು ಧಾರಣೆ ಮಾಡಿ ಮತ್ತು ನಾವೇನು ದೇವತೆಗಳಾಗುತ್ತೇವೆಯೋ ನಂತರ ಅದೇ ವೃದ್ಧಿಯಾಗುತ್ತದೆ ಎಂದು ನೀವು ಸಹ ತಿಳಿದಿದ್ದೀರಿ. ಮಕ್ಕಳಿಗೆ ಮೂಲವತನದ ನೆನಪು ಹಾಗೂ ಹೊಸ ಪ್ರಪಂಚದ ನೆನಪು ಸಹ ಇದೆ. ಮೊದಲು ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ನಂತರ ಈ ಹೊಸ ಪ್ರಪಂಚ ಯಾವುದರಲ್ಲಿ ಈ ಲಕ್ಷ್ಮೀನಾರಾಯಣರು ಶ್ರೇಷ್ಠಾತಿ ಶ್ರೇಷ್ಠ ರಾಜ್ಯವನ್ನು ನಡೆಸುತ್ತಾರೆ. ಚಿತ್ರವಂತೂ ಖಂಡಿತ ಬೇಕು ಅಂದಾಗ ಚಿಹ್ನೆಗಳಷ್ಟೇ ಉಳಿದಿದೆ. ಇದೊಂದೇ ಸತ್ಯವಾದ ಚಿತ್ರವಾಗಿದೆ. ಚಿತ್ರವೂ ಇದೆ, ಆದರೆ ರಾಮರಾಜ್ಯವನ್ನು ಸ್ವರ್ಗವೆಂದು ಹೇಳಲಾಗುವುದಿಲ್ಲ. ಅದು ಸೆಮಿ ಸ್ವರ್ಗವಾಗಿದೆ. ಈಗ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಓದಿಸುತ್ತಿದ್ದಾರೆ. ಇದರಲ್ಲಿ ಪುಸ್ತಕ ಮುಂತಾದವುಗಳ ಅವಶ್ಯಕತೆ ಇಲ್ಲ. ಇನ್ನೊಂದು ಜನ್ಮದಲ್ಲಿ ಈ ಪುಸ್ತಕಗಳು ನಡೆಯುವುದಿಲ್ಲ. ಈ ವಿದ್ಯಾಭ್ಯಾಸವು ಈ ಜನ್ಮಕ್ಕಾಗಿಯೇ ಇದೆ. ಇದು ಅಮರ ಕಥೆಯಾಗಿದೆ. ನರನಿಂದ ನಾರಾಯಣನಾಗುವ ಶಿಕ್ಷಣವನ್ನೂ ಸಹ ಹೊಸ ಪ್ರಪಂಚಕ್ಕೆ ತಂದೆಯೇ ನೀಡುತ್ತಾರೆ. ಜವಾಬ್ದಾರಿಯನ್ನೆಲ್ಲ ನೀವು ತೆಗೆದುಕೊಳ್ಳಿ. ಹೇಳಿ, ನಾನು ಅನುಭವಿಸುತ್ತಿರುವ ದುಃಖಕ್ಕೆಲ್ಲ ನಾನೇ ಕಾರಣ. ಆದ ಕಾರಣ ಈ ದುಃಖವನ್ನು ನಾನೇ ನಿವಾರಿಸಬೇಕಾಗಿದೆ ಅಂತ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ಮಾಲೆಯ ರಹಸ್ಯವನ್ನ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನಂಬರ್ ವಾರ್ ವಿದ್ಯಾಭ್ಯಾಸದ ಅನುಸಾರವೇ ಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಿ. ಮೊಟ್ಟ ಮೊದಲು ಈ ನಿಶ್ಚಯವಿರಬೇಕು. ಇದು ಈಶ್ವರೀಯ ವಿದ್ಯಾಭ್ಯಾಸವಾಗಿದೆ. ಅವರು ಪರಮಾತ್ಮ ತಂದೆ ಪರಮ ಶಿಕ್ಷಕನೂ ಆಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಯಾವ ಜ್ಞಾನವಿದೆಯೋ ಅದನ್ನೇ ಅನ್ಯರಿಗೂ ಕೊಡಬೇಕು. ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಬೇಕು. ವಿಚಾರ ಸಾಗರ ಮಂಥನ ಮಾಡಬೇಕು. ಪತ್ರಿಕೆಗಳು ಮುಂಜಾನೆಯೇ ಹೊರಬರುತ್ತೆ. ಇದಂತೂ ಸಾಮಾನ್ಯ ಮಾತಾಗಿದೆ. ಈ ಮಾತುಗಳು ಲಕ್ಷ ರೂಪಾಯಿಗಳಷ್ಟಾಗಿದೆ. ಕೆಲವರು ಇದನ್ನ ಚೆನ್ನಾಗಿ ತಿಳಿಯುತ್ತಾರೆ, ಇನ್ನು ಕೆಲವರು ಕಡಿಮೆ ತಿಳಿಯುತ್ತಾರೆ. ತಿಳಿದು ಮತ್ತು ತಿಳಿಸುವುದರ ಅನುಸಾರವಾಗಿ ಹೊಸ ಪ್ರಪಂಚದಲ್ಲಿ ಪದವಿ ಸಿಗುತ್ತೆ. ವಿಚಾರ ಸಾಗರ ಮಂಥನ ಮಾಡುವುದರಲ್ಲಿ ಬಹಳ ಏಕಾಂತವಿರಬೇಕು. ರಾಮತೀರ್ಥರ ಬಗ್ಗೆ ಏನು ಹೇಳುತ್ತಾರೆ? ಅವರು ಬರೆಯುವಾಗ ಅವರ ಶಿಷ್ಯರಿಗೆ ಹೇಳುತ್ತಿದ್ದರು, ನಿನ್ನ ವೈಬ್ರೇಷನ್ನ ನನಗೆ ಬರುತ್ತಿದೆ, ಆದ್ದರಿಂದ ನೀನು 2 ಮೈಲಿ ದೂರ ಹೋಗು ಎಂದು.
ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ವಿಘ್ನಗಳು ಬರುತ್ತವೆ, ಆದರೆ ಅದಕ್ಕೆ ಏನೂ ಮಾಡಲು ಸಾಧ್ಯವಿಲ್ಲ. ಡ್ರಾಮಾದಲ್ಲಿ ಇದೇ ರೀತಿ ನಿಗದಿಯಾಗಿದೆ. ನಾನು ಏನು ಮಾಡಲು ಸಾಧ್ಯ? ನಮ್ಮನ್ನು ಅಪವಿತ್ರರಾಗುವುದರಿಂದ ರಕ್ಷಿಸಿ ಎಂದು ಅನೇಕರು ಮೊರೆ ಇಡುತ್ತಾರೆ. ಅದಕ್ಕೆ ತಂದೆ ಏನು ಮಾಡುತ್ತಾರೆ? ತಂದೆ ಪುನಃ ಹೇಳುತ್ತಾರೆ, ಇದಂತೂ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಇದು ಭಗವಂತನ ಇಚ್ಛೆ ಎಂದು ತಿಳಿಯಬಾರದು. ಒಂದು ವೇಳೆ ಇದೆಲ್ಲವೂ ಭಗವಂತನ ಕೈಯಲ್ಲಿ ಇದ್ದಿದ್ದರೆ ಯಾರಾದರೂ ಪ್ರಿಯರಾಗಿರುವವರು ಶರೀರ ಬಿಟ್ಟರೆ ಅವರನ್ನು ರಕ್ಷಿಸುತ್ತಿದ್ದರು. ಅನೇಕರಿಗೆ ಸಂಶಯ ಬರುತ್ತದೆ, ಭಗವಂತನೇ ಓದಿಸುತ್ತಿದ್ದಾರೆ. ಒಂದು ವೇಳೆ ಭಗವಂತನ ಮಕ್ಕಳಾದರೆ ಭಗವಂತನು ತನ್ನ ಮಕ್ಕಳನ್ನು ರಕ್ಷಿಸುವುದಿಲ್ಲವೇ? ಅನೇಕರು ಈ ರೀತಿ ಬಹಳ ದೂರ ಆಗುತ್ತಾರೆ. ಸಾಧುಗಳು ಯಾರಾದರೂ ಪ್ರಾಣ ರಕ್ಷಿಸಿ ಮರಳಿ ಜೀವಂತವಾಗುವಂತೆ ಮಾಡುತ್ತಾರೆಂದು ಹೇಳುತ್ತಾರೆ. ಚಿತೆಯಿಂದಲೂ ಎದ್ದು ನಿಲ್ಲುತ್ತಾರೆ ಮತ್ತು ಹೇಳುತ್ತಾರೆ, ಈಶ್ವರನು ಪುನಃ ಹಿಂತಿರುಗಿ ಕಳುಹಿಸಿದನು, ಕಾಲವು ತೆಗೆದುಕೊಂಡು ಹೋಯಿತು, ಅವರ ಮೇಲೆ ಪ್ರಭು ದಯೆ ತೋರಿಸಿದರು ಅಂತ ಹೇಳ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಕೆಲವೊಂದು ಸಮಯದಲ್ಲಿ ನೀವು ಮಕ್ಕಳಿಗೆ ಬ್ರಹ್ಮಾರವರು ಸಹ ಕುಳಿತು ತಿಳಿಸುತ್ತಾರೆ. ತಂದೆಯ ಪಾತ್ರ ಮತ್ತು ಪ್ರಜಾಪಿತ ಬ್ರಹ್ಮಾರವರ ಪಾತ್ರವೂ ವಿಚಿತ್ರವಾಗಿದೆ. ಈ ತಂದೆಯು ವಿಚಾರ ಸಾಗರ ಮಂಥನ ಮಾಡಿ ನಿಮಗೆ ತಿಳಿಸುತ್ತಿರುತ್ತಾರೆ. ಇದು ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ. ಇದರಲ್ಲಿ ಬುದ್ಧಿಯಿಂದ ಎಷ್ಟೊಂದು ಕೆಲಸ ತೆಗೆದುಕೊಳ್ಳಬೇಕಾಗುತ್ತೆ. ತಂದೆಗೆ ಬೆಳಗಿನ ಸಮಯದಲ್ಲಿ ವಿಚಾರ ಸಾಗರ ಮಂಥನ ನಡೆಯುತ್ತೆ. ಶಿಕ್ಷಕರು ಹೇಗೋ ಹಾಗೆಯೇ ನೀವು ಆಗಬೇಕು. ಆದರೂ ಸಹ ವ್ಯತ್ಯಾಸವಂತೂ ಅವಶ್ಯವಾಗಿ ಇರುತ್ತೆ. ಶಿಕ್ಷಕರು ವಿದ್ಯಾರ್ಥಿಗೆ 100 ಅಂಕಗಳನ್ನೇ ಕೊಡುವುದಿಲ್ಲ, ಸ್ವಲ್ಪ ಕಡಿಮೆ ಕೊಡ್ತಾರೆ. ಅವರು ಸರ್ವಶ್ರೇಷ್ಠನಾಗಿದ್ದಾರೆ, ನಾನು ದೇಹಧಾರಿಗಳಾಗಿದ್ದೇನೆ ಅಂದ ಮೇಲೆ ತಂದೆಯ ತರಹ 100% ಹೇಗಾಗುತ್ತಾರೆ? ಇವು ಬಹಳ ಗುಹ್ಯ ಮಾತುಗಳಾಗಿದೆ. ಇದನ್ನ ಕೆಲವರು ಕೇಳಿ ಧಾರಣೆ ಮಾಡ್ತಾರೆ, ಖುಷಿ ಇನ್ನು ಕೆಲವರು ಹೇಳ್ತಾರೆ ಬಾಬಾರವರು ಒಂದೇ ವಾಣಿಯನ್ನ ನಡೆಸುತ್ತಾರೆ, ಅದನ್ನೇ ಮತ್ತೆ ಮತ್ತೆ ಪುನರಾವರ್ತನೆ ಮಾಡುತ್ತಾರೆ ಎಂದು.
ಒಬ್ಬ ತಂದೆಯು ಏನನ್ನು ತಿಳಿಸುತ್ತಾರೆ ಹಾಗೂ ಓದಿಸುತ್ತಾರೆಯೋ ಅದನ್ನೇ ಕೇಳಿ ಹಾಗೂ ಓದಿ, ಇನ್ನೇನನ್ನೂ ಓದುವ ಅವಶ್ಯಕತೆ ಇಲ್ಲ. ಸಂಘದಿಂದ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ಏಕಾಂತದಲ್ಲಿ ಕುಳಿತು ವಿಚಾರ ಸಾಗರ ಮಂಥನ ಮಾಡಿ. ನಾಟಕದ ಲೀಲೆಯು ನಿಶ್ಚಿತವಾಗಿ ಬಿಟ್ಟಿದೆ. ಆದ್ದರಿಂದ ಸದಾ ನಿಶ್ಚಿಂತರಾಗಿರಿ. ಯಾವುದೇ ಮಾತಿನಲ್ಲಿ ಸಂಶಯದಲ್ಲಿ ಬರಬಾರದು. ಮನುಷ್ಯರು ಬಲೆ ಏನೇ ಹೇಳಲಿ, ಆದರೆ ನೀವು ನಾಟಕದ ಮೇಲೆ ಅಟಲವಾಗಿರಿ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಶಕ್ತಿಶಾಲಿಯಾಗಿ ಸಮಯದಲ್ಲಿ ಸರ್ವಶಕ್ತಿಗಳನ್ನ ಕಾರ್ಯದಲ್ಲಿ ತೊಡಗಿಸುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಸರ್ವಶಕ್ತಿವಂತ ತಂದೆಯಿಂದ ಏನೆಲ್ಲ ಶಕ್ತಿಗಳು ಪ್ರಾಪ್ತಿಯಾಗಿದೆ, ಅದು ಎಂತಹ ಪರಿಸ್ಥಿತಿ, ಎಂತಹ ಸಮಯ ಮತ್ತು ಯಾವ ವಿಧಿಯಿಂದ ನೀವು ಕಾರ್ಯದಲ್ಲಿ ತೊಡಗಿಸಲು ಇಚ್ಛಿಸುವಿರೋ ಅದೇ ರೂಪದಲ್ಲಿ ಈ ಶಕ್ತಿಗಳು ನಿಮ್ಮ ಸಹಯೋಗಿಯಾಗಲು ಸಾಧ್ಯ. ಈ ಶಕ್ತಿಗಳನ್ನು ಅಥವಾ ಪ್ರಭು ವರದಾನವನ್ನು ಯಾವ ರೂಪದಲ್ಲಿ ಇಚ್ಛಿಸುವಿರೋ ಆ ರೂಪದಲ್ಲಿ ಧಾರಣೆ ಮಾಡಲು ಸಾಧ್ಯ. ಈಗೀಗ ಶೀತಲತೆಯ ರೂಪ, ಈಗೀಗ ಸುಡುವಂತಹ ರೂಪದಲ್ಲಿ, ಕೇವಲ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸುವಂತಹ ಶಕ್ತಿಯಾಗಿ ಈ ಸರ್ವ ಶಕ್ತಿಗಳಂತೂ ನೀವು ಮಾಸ್ಟರ್ ಸರ್ವಶಕ್ತಿವಂತರ ಸೇವಾಧಾರಿಯಾಗಿದ್ದಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಸ್ವಪುರುಷಾರ್ಥ ಅಥವಾ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಎಲ್ಲಿ ಸಾಹಸವಿದೆ ಅಲ್ಲಿ ಸಫಲತೆ ಇದ್ದೇ ಇದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.